ನಮಸ್ಕಾರ. ಈಗ ನನ್ನಿಂದ ಏನಾಗಬೇಕಾಗಿದೆ?
ನಾನೊಬ್ಬ ಬಡ ವಿದ್ಯಾರ್ಥಿ ಕೃಷ್ಣ ಅಂತ. ಆದರೆ
ಈಗ ನನ್ನಿಂದ ಏನಾಗಬೇಕಾಗಿದೆ ಹೇಳಿ?
ನನಗೆ ಬಂಧು ಬಾಂಧವರು ಯಾರೂ ಇಲ್ಲ, ನಿರ್ಗತಿ ಬಡ ವಿದ್ಯಾರ್ಥಿ. ಕಾಲೇಜ್ ಡೊನೇಷನ್ ಕಟ್ಟಲು ಐದು ಸಾವಿರ ರೂಪಾಯಿ ಬೇಕಾಗಿತ್ತು. ತಾವು ಸಹಾಯ ಮಾಡಿದರೆ ನನಗೆ ನೌಕರಿ ಸಿಕ್ಕ ನಂತರ ನಿಮ್ಮ ಮಗನಾಗಿ ಹಣ ಮುಟ್ಟಿಸಿ ಋಣಮುಕ್ತನಾಗು.
ಸರಿ, ಕುಳಿತುಕೋ, ತಂದು ಕೊಡುತ್ತೇನೆ. Please sit down, take your seat.
ನಾನು ಎಂಬುದು ನಾನಲ್ಲ, ನಾನು ಎಂಬುದು ನಾನಲ್ಲ, ಈ ಮಾನಸ ಜನ್ಮವು ನಾನಲ್ಲ.
ಕೃಷ್ಣಣ್ಣ, ನೀನಿಲ್ಲಿ?
ಓಹೋ, ಭಾಗ್ಯಶ್ರೀ ದೇವಿಯವರು ತಾವು ಇಲ್ಲಿ? ಅಂದರೆ ತಮ್ಮ ಪತಿ ಸೋಮಶೇಖರ ಮನೆಯೇ? ಅವರು ಮನೆಯಲ್ಲಿ ಇಲ್ಲವೇ?
ನೋಡಿ, ನನ್ನ ಪತಿ ಸೋಮಶೇಖರ್ ಅಲ್ಲ, ನನ್ನ ಪತಿ ದಯಾನಂದ್. ಹಿಂದೆ ನಡೆದ ವಿಷಯನ ದಯವಿಟ್ಟು ಎಲ್ಲೂ ಹೇಳ್ಬೇಡಿ.
ಏಯ್, ಯಾರೋ ನೀನು? ಪರಿಚಯವಿಲ್ಲದವರ ಮನೆಗೆ ಬಂದು ಪರ ಹೆಂಗಸರನ್ನ ಕೂಗಲು ಇದೇನು ವೇಶ್ಯರ ಮನೆಯಲ್ಲ.
ಎಡೆಯನ್ನು ಜಜ್ಜಿಸಿಕೊಂಡ ಅರ್ಗಾಯವಾದ ಸರ್ಪ ತಾವು.
ಏನಂತೆ? ಹೌದು, ನಾನೇ. ನೀನೇಕೆ ಇಲ್ಲಿಗೆ ಬನ್ನಿ ಮೊದಲು ಮಗಳು?
ಹಣದ ಸಹಾಯ ಕೇಳಲು ದಯಾನಂದ ಶ್ರೀಮಂತರ ಹತ್ತಿರ ಬಂದಿದೆ.
ಬಿಕಾರಿ ವೇಷ ಹಾಕಿಕೊಂಡು ಕೇಳಿದವರಿಗೆಲ್ಲ ಹಣ ಕೊಡಲು ಇದೇನು ಕುಬೇರನ ಮನೆಯಲ್ಲ. ಬ್ಯಾಂಕು ಅಥವಾ ಕಂತ್ರಿ ನೋಟಿನ ಮಷೀನು ಇಲ್ಲ. Fast get out. ಹೆಚ್ಚು ಹೊತ್ತು ಇಲ್ಲೇ ನಿಂತ್ರೆ ನಿನ್ನನ್ನು ಒದ್ದು ಪೊಲೀಸರಿಗೆ ಹಿಡ್ಕೊಡಬೇಕಾದಿತ್ತು. ಹುಷಾರ್.
ತೆಗೆದುಕೋ ಕೃಷ್ಣ, ಐದು ಸಾವಿರವಿದೆ, ಇದನ್ನು ಜೋಪಾನವಾಗಿ ಇಟ್ಟುಕೋ.
ದಯಾನ್ ದಯಾನಂದ್, ಇದು ನಿನ್ನ ಹಣವಲ್ಲ. ಕೇಳಿದವರಿಗೆಲ್ಲ ದಾನ ಕೊಡಲು ಈ ಹಣ, ಈ ಲಕ್ಷ್ಮಿ ನನ್ನವಳು. ಈ ಮನೆಯಲ್ಲಿ ನೀನೊಂದು ಬಿಡುಗಾಸಿನ ವ್ಯವಹಾರ ಮಾಡಬೇಕಾದರೂ ನನ್ನ ಅಪ್ಪಣೆ ಪಡೆಯಬೇಕು. ಅದನ್ನು ಮರೆತು ಏನಾದರೂ ಹಿರಿಯತನ ಮಾಡಿದರೆ ಮತ್ತೊಬ್ಬರ ಬಳಿ ನೀನು ಕೈ ಒಡ್ಡಬೇಕಾಗುತ್ತದೆ, ಎಚ್ಚರ.
ನಾಗರಾಜ್, ನೀನಿಂತ ಕಠೋರ ಹೃದಯವನೆಂದು ನಾನು ತಿಳಿದಿರಲಿಲ್ಲ. ಇಂದಿನ ವಿದ್ಯಾವಂತ ಯುವಕರೇ ನಾಳಿನ ನಮ್ಮ ನಾಡಿನ ಹಿರಿಯರು. ನಾನು ಕೊಡುತ್ತಿರುವ ಹಣ ದುರ್ವಿನಿಯೋಗಕ್ಕಲ್ಲ, ಒಂದು ಒಳ್ಳೆಯ ಕೆಲಸಕ್ಕಾಗಿ. ಅದಕ್ಕಾಗಿ ಬಸವಣ್ಣನವರು ಹೇಳಿದ್ದಾರೆ, ಶ್ರೀ ಬಂದ ಕಾಲಕ್ಕೆ ಕರೆದು ದಾನ ಮಾಡು ಎಂದು.
ನೋಡು ದಯಾನಂದ, ನಿನ್ನ ದೃಷ್ಟಿಯಲ್ಲಿ ಒಳ್ಳೆಯದಕ್ಕೆಂದರೂ ನನ್ನ ದೃಷ್ಟಿಯಲ್ಲಿ ಕೆಟ್ಟದಕ್ಕಂತೆ ಕಾಣುತ್ತದೆ. ಇಂಥ ಭಿಕಾರಿಗಳು ಇದೇ ರೀತಿ ವೇಷ ಹಾಕಿಕೊಂಡು ಹಣ ಪಡೆಯುತ್ತಾರೆ. ಕಂಡ ಕಂಡ ಹಣ್ಣುಗಳನ್ನು ಕುಡಿದು ಮತ್ತಿನಲ್ಲಿ ಮಜಾ ಮಾಡುತ್ತಾರೆ. ಹಣ ಕಳೆದ ಬಳಿಕ ಜೇಬು ಕಳ್ಳತನ, ದರೋಡೆ, ಕೊಲೆ ಇಂಥ ಕೆಲಸಕ್ಕೆ ಕೈ ಹಾಕುತ್ತಾರೆ. ಕೊನೆಗೆ ಸಿಕ್ಕು ಬಿದ್ದರೆ ಒದೆ ತಿನ್ನಕ್ಕೂ ತಯಾರಾಗಿರ್ತಾರೆ ಇಂಥ ಭಿಕಾರಿಗಳು.
ಮಿಸ್ಟರ್ ನಾಗರಾಜ್, ವಿದ್ಯಾವಂತ ಯುವಕರಿಗೆ ಮರ್ಯಾದೆ ಕೊಟ್ಟು ಮಾತನಾಡಿ. ಎಲ್ಲರೂ ನಿನ್ನ ಹಾಗೆ ಇರುವುದಿಲ್ಲ. ಒಂದು ವೇಳೆ ವಿದ್ಯಾವಂತರು ಮನಸ್ಸು ಮಾಡಿದರೆ ಏನೆಲ್ಲ ಮಾಡಲು ಸಾಧ್ಯ. ನನ್ನ ಶಾರದೆಯ ಮುಂದೆ ನಿನ್ನ ಲಕ್ಷ್ಮಿ ತರುಣ ಸಮಾನ ಎಂಬುದನ್ನು ಮರೆಯಬೇಡ.
ಓಹೋ, ಕವಿರತ್ನ ಕಾಳಿದಾಸ, ಆ ಶಾರದೆ ನಿನ್ನನ್ನು ಒಲಿಯುತ್ತಾಳೆ.
ನಾಗರಾಜ್, ಹೊನ್ನು ಹೆಣ್ಣು ಮಣ್ಣು ಈ ಮೂರು ವಸ್ತುಗಳು ಪರಾಧೀನ. ಬ್ರೇಕ್ ಇಲ್ಲದ ಗಾಡಿ ಇದ್ದಂತೆ ಯಾವ ಜಾಗದಲ್ಲಿ ಹೋಗಿ ನಿಲ್ಲುತ್ತವೋ ಹೇಳಲಿಕ್ಕೆ ಬರುವುದಿಲ್ಲ. ದಯಮಾಡಿ ಹಣ ಕೊಟ್ಟು ಬಿಡು.
ನೋಡು ದಯಾನಂದ್, ನೀನು ಹೇಳಿಕೊಂಡಿರಲು, ನೀನು ಹೇಳಿದಂತೆ ಕೇಳಿಕೊಂಡಿರಲು ನಾನು ಈ ಮನೆಯ ಆಳಲ್ಲ, ಮಾಲೀಕ. ಹೆಚ್ಚಿಗೆ ಉಪದೇಶ ಹೇಳಿದರೆ ನನ್ನ ಪಿತ್ತು ನೆತ್ತಿಗೆ ಏರುತ್ತದೆ. ನೀನು ಕೂಡ ಇವನಂತೆ ಭಿಕ್ಷೆ ಬೇಡಬೇಕಾಗುತ್ತದೆ.
ಭಿಕ್ಷಾ ಬೇಡಲು ನಾನೇನು ಭಿಕಾರಿನಲ್ಲ. ನನ್ನ ತಂದೆಯವರು ಸಾಕಷ್ಟು ಗಳಿಸಿದ ಹಣ ನಿನಗೆ ದಾನ ಕೊಟ್ಟಿದ್ದೇನೆ. ವಿಚಾರಿಸಿ ಮಾತನಾಡು.
<laughs> ನೀನೇನು ಬಡವ ಭಿಕಾರಿ ಎಂದು ನನಗೆ ದಾನವಾಗಿ ಕೊಟ್ಟಿಲ್ಲ. ನಿನ್ನ ತಂಗಿ ವಿಧವೆ, ಅವಳನ್ನು ಮನೆಯಲ್ಲಿ ಇಟ್ಟುಕೊಂಡರೆ ಮನೆತನಕ್ಕೆ ಕುಂದು ಬರಬಹುದೆಂದು ತಿಳಿದು ಅವಳನ್ನು ಕಟ್ಟಿ ಹಾಕಿ ನನಗೆ ಆಸ್ತಿ ಕೊಟ್ಟಿರುವೆ. ಜ್ಞಾಪಕದಲ್ಲಿಟ್ಟುಕೋ.
ಅಂದರೆ ನೀನೇನಂದೆ? ನನ್ನ ತಂಗಿಯ ಘನತೆ ಗೌರವಕ್ಕೂ ಕುಂದು ತರಲು ಸೂಳೆ ಎಂದು ತಿಳಿದಿರಿವ್ಯಾ ಕುಲಘಾತಕ? ನಿನ್ನನ್ನು ತಂದಿಟ್ಟುಕೊಂಡಿದ್ದು ಕಾಗಿ ಅರಮನೆ ಪಂಜರದಲ್ಲಿ.
ಸರ್ ಸರ್ ನನಗೋಸ್ಕರ ನೀವೇಕೆ ಸಂಸಾರದಲ್ಲಿ ವಿರಸ ಹುಟ್ಟಿಸಿಕೊಳ್ಳಿರುವಿರ? ನಾನೇ ಹೊರಟು ಹೋಗುತ್ತೇನೆ ಸರ್, ಬರುತ್ತೇನೆ, ನಮಸ್ಕಾರ
ಕೃಷ್ಣ, ಬರೆಗೈಯಿಂದ ಒಂದೆಡೆ ಮುಂದಿಟ್ಟರೆ ನನ್ನ ಆಣೆಯಾಗಿದೆ. ಹಾ ನಾಗರಾಜ್, ಹಣ ಕುಡಿಯುವೆಯೋ ಇಲ್ಲವೋ?
ಹೋಗ್ಲಿ ಬಿಡಣ್ಣ, ಯಾಕೋ ಈ ಸಮಯ ಸರಿ ಇಲ್ಲ ಅಂತ ಕಾಣುತ್ತೆ.
ಸುವರ್ಣ, ಮರು ಮಾತನಾಡದೆ ಒಳಗೆ ನಡಿ.
ಏನು
ಸಮಯ ಬಂದಾಗ ನೋಡಿಕೊಳ್ಳುತ್ತೇನೆ. ದಯಾನಂದ್, ನೀನ್ ಎಷ್ಟು ಹೇಳಿದ್ರು ಈ ಹಣ ನಾನು ಕೊಡಲಾರೆ.
ಇದೋ ಕೃಷ್ಣ, ಹಣ ಆಸ್ತಿ ಅವನಿಗೆ ಇರಲಿ. ನನ್ನ ಕೊರಳಲ್ಲಿ ಸೈನ್ಯವಿದೆ, ಇದನ್ನು ತೆಗೆದುಕೊಂಡು ಹೋಗು.
ಹಣ ಕಮ್ಮಿ ಆಗ್ಬೋದು, ಇವೆರಡು ಬಳೆಗಳನ್ನ ತೆಗೆದುಕೊಂಡು ಹೋಗೋಣ. ನಿನ್ನ ವಿದ್ಯಾಭ್ಯಾಸನ ಪೂರ್ತಿಗೊಳಿಸು.
ಸರ್. ಈ ನಿಮ್ಮ ಉಪಕಾರ ಯಾವ ರೀತಿ ತೀರಿಸಲಿ ಸರ್? ತಬ್ಬಲಿಯಾದ ನನಗೆ ನೀವೇ ತಂದೆ ತಾಯಿ, ಸಾಕ್ಷಾತ್ ದೇವರು
ಇರ್ಲಿ ವಿದ್ಯಾವಂತ, ಆದರ್ಶ ವ್ಯಕ್ತಿಯಾಗಿ ಶಾರದಾಂಬೆ ಪುತ್ರನಾಗಿ ನಾಡಿನ ಕೀರ್ತಿ ತರುವ ಧೀರ ಪುತ್ರನಾಗು. ನಾಡಿನ ಜನತೆಗಾಗಿ ಹೋರಾಡಿ ಶಾಂತಿಯಿಂದ ಸ್ವತಂತ್ರ ಕುಡಿಸಿದ್ದ ಪಿತಾಮಹ ಮಹಾತ್ಮ ಗಾಂಧೀಜಿಯವರ ಕಟ್ಟಿ ಬಯಸಿದ್ದ ರಾಮರಾಜ ನಿನ್ನಂತ ಯುವಕರಿಂದಲೇ ನನಸಾಗಲಿ.
ಸರ್. ನಿಮ್ಮಂಥವ್ರು ಇರುವುದಿಂದಲೇ ನಮ್ಮಂಥವ್ರು ವಿದ್ಯಾವಂತರಾಗಿ ಬಾಳೋದು. ನಾನು ಇನ್ನು ಬರುತ್ತೇನೆ ಸರ್, ನಮಸ್ಕಾರ.
ನಮಸ್ಕಾರ. ಏಕೆ ಭಾಗ್ಯಶ್ರೀ, ಮನೆಯಲ್ಲಿ ನಾಗರಾಜನ ಕೃತಿ ನೋಡಿ ನೊಂದುಕೊಂಡಂತೆ ಕಾಣುತ್ತಿದೆ. ನಡೆದ ಘಟನೆಯನ್ನು ಮರೆತಿ ಬಿಡು. ಇಲ್ಲಿ ಬಾ, ನಗು. ಈ ಗುಲಾಬಿಯ ಕೆಂದುಟಿಯಿಂದ ಕೇಳಿ ಬರಲಿ ಒಂದು ಪ್ರೇಮದ ಗಾನ.